ವಿದ್ಯಾರ್ಥಿಗಳೇ, ಕಳೆದ ತರಗತಿಯಲ್ಲಿ ನಾವು ಈ ಜನಪದ ತ್ರಿಪದಿಗಳಾಗಿರುವಂತಹ Chikyaga Chaluva Chandrama ಅನ್ನುವ ಪದ್ಯವನ್ನು ನೋಡ್ತಾ ಇದ್ದೀವಿ. ಅಲ್ಲಿ ತಂದೆ ತಾಯಿಯನ್ನು ನೆನೆದ್ರೆ ಯಾವ ಒಂದು ಸ್ಥಿತಿ ಇರತ್ತೆ, ತಾಯಿಯ ಬಗ್ಗೆ ಆ ತಮ್ಮನಾದಂಥವನು ಹೇಗೆ ನೋಡ್ಕೊಳ್ಬೇಕು, ತಾಯಿಯ ಜೊತೆಗೆ ಹೇಗೆ ಆತ ಅನ್ಯೋನ್ಯತೆ ಬದುಕನ್ನ ಹೊಂದಿರಬೇಕು, ತಾಯಿಯನ್ನ ಬೈದೆ ಆ ತಾಯಿಯ ಮನಸ್ಥಿತಿ ಹೇಗಿರ್ತತಿ ಅನ್ನುವಂಥದ್ದು ಆ ಅಕ್ಕನ ಮುಖೇನವಾಗಿ ತಿಳಿಸ್ಕೊಡುವಂಥ ಕಾರ್ಯ ಮಾಡಿದ್ದೀವಿ. ಮುಂದೆ ಆ ಒಬ್ಬ ಮಾವನಾದಂಥವನು ಆ ಕಂದನನ್ನ ಹೇಗೆ ಬಣ್ಣಿಸ್ತಾನೆ ಅನ್ನುವಂಥದ್ದು, ಆತನ ಕ ಆ ಮಗುವಿಗೆ ಹಚ್ಚಿರುವಂಥ ಕಾಡಿಗೆ ಆಗಿರ್ಬೋದು, ಅದ್ರ ಹುಬ್ಬ ಆಗಿರ್ಬೋದು, ಅದಕ್ಕೆ ಮಾವಿನ ಹೋಳಿನ ಹಾಗಿರುವಂಥ ರೀತಿ ಒಳಗ ಅದನ್ನು ವ್ಯಕ್ತಪಡಿಸ್ತಾ ಹೋಗ್ತಾರೆ. ಮುಂದೆ ಆ ಮಗನ ಕಿರಿಕಿರಿಗೆ ಬೇಸರಗೊಂಡಂಥ ತಾಯಿ ಯಾವ ರೀತಿಯಾದಂಥ ಒಂದು ಒಂದು ಉತ್ಪ್ರೇಕ್ಷದ ರೀತಿ ಒಳಗೆ, ಅಂದ್ರೆ ಆ ಬಿಂದಿಗೆ ಹಾಲು ಸುರುವತ್ ಹೇಳ್ತಾನೆ, ಆ ಚಂಜ ಚಂಜಿಯ ಚಂದ್ರನ ತಂದು ನಿಲ್ಲಿಸುತ್ತ ಹೇಳ್ತಾನೆ, ಈ ರೀತಿ ಹಠ ಮಾಡ್ತಾ ಇದ್ದಾನೆ ಅನ್ನುವಂಥದ್ದು ಕೂಡ ನೋಡಿದ್ವಿ. ಹೆಂಡತಿ ತವರಿಗೆ ಹೋದಂತ ಸಂದರ್ಭದೊಳಗ ಆ ಗಂಡನಾದಂಥವನ ಮನಸ್ಥಿತಿ ಹೇಗಿರತ್ತೆ, ಅಡಿಗೆ ಮನೆಯಾಗ ಹೆಂಡತಿ ಸುಳು ಇರ್ಲಿಲ್ಲ ಅಂದ್ರೆ ಅವನಿಗೆ ಅಡುಗೆ ಬಾಯಿಗೆ ರುಚಿ ಅನ್ಸೋದಿಲ್ಲ ಅನ್ನುವಂಥದ್ದು. ನಂತರ ಅವಳು ಹೇಗಿದ್ಳು, ಕಮಲದ ಹೂವಾಗಿದ್ದಳು, ಕೇದಿಗೆಯ ಗರಿಯಾಗಿದ್ದಳು, ಮಲ್ಲಿಗೆಯ ಮಾಲೆ ಆಗಿದ್ದಳು, ಈ ಮಲ್ಲಿಗೆ ಮಾಯ ಆಗಿದ್ದಳು, ಈ ರೀತಿ ವರ್ಣಿಸುವಂಥದ್ದು ಆ ಗಂಡ ಹೆಂಡರ ಸಂಬಂಧ ಮತ್ತು ಅವರಲ್ಲಿರುವಂಥ ಒಂದು ಅನ್ಯೋನ್ಯತೆ, ಈ ಎಲ್ಲವುಗಳನ್ನ ನಾವು ನೋಡ್ಕೊಂಡಿವಿ. ಅಷ್ಟಲ್ಲದೆ ಆ ತನ್ನ ಒಬ್ಬ ಹೆಣ್ಮಗಳು ಎಂಥವ್ರ ಮಗಳು ಮತ್ತು ಎಂಥವ್ರ ಸೊಸೆ ಗಟ್ಟಿಕೊಂಡಿರುವಂಥದ್ದು, ತನ್ನನ್ನ ಏನೋ ತನ್ನ ಸಹೋದರರ ಕುರಿತಾಗಿ ಹೇಳ್ತಾ ಇರುವಂಥದ್ದು, ಸಹೋದರರ ಬಗ್ಗೆ ಹೇಳ್ತಾ ಇರುವಂಥದ್ದು. ಅದ ಹೇಳ್ತಾರೆ, ಏನು ಹೆಣ್ಣು ಜನ್ಮಕ್ಕ ಅಣ್ತಮ್ಮರಿರ್ಬೇಕು, ಬೆನ್ನುಗಟ್ತಾರೆ, ನಂತರ ಉಡಿ ಏನು ಸಾವಿರ ಹೊಣ್ಣು ಉಡಿಯೊಳಗೆ ಹಾಕ್ತಾರೆ ಅನ್ನುವಂಥ ವಿಚಾರವನ್ನ ನಾವು ಕಳೆದ ತರಗತಿಯಲ್ಲಿ ನೋಡಿದ್ವಿ. ಈಗ ಉಳಿದಿರುವಂಥ ಒಂದು ನಾಲ್ಕು ಕವನಗಳು ಇನ್ನೂ ಉಳಿದಿವೆ ಜನಪದ ಈ ಪದ್ಯದೊಳಗೆ ಬರುವಂತ. ಗಿಡದಾಗ ಗಿಡ ಚೆಲುವ ಮಾವಿನ ಗಿಡ ಚೆಲುವ, ಹಕ್ಕಿ ಪಕ್ಕ್ಯಾಗ ಗಿಣಿ ಚೆಲುವ, ಮ್ಯಾಲಿನ ಚಿಕ್ಕ್ಯಾಗ ಚೆಲುವ ಚಂದ್ರಾಮ ಅನ್ನುವಂಥದ್ದು. ಹೌದಾ? ಹಕ್ಕಿಯೊಳಗ ಬಹಳ ಚಂದವಾಗಿರುವಂಥದ್ದು, ಚಲುವಾಗಿರುವಂಥದ್ದು ಹಕ್ಕಿ ಅಂದ್ರೆ ಅದು ಯಾವುದು? ಗಿಳಿ. ಗಿಳಿ ಚಂದವಾಗಿರುವಂಥದ್ದು ಅದು.
ಅದು ಯಾವುದು ಗಿಡದೊಳಗೆ ಬಹಳ ಚೆನ್ನಾಗಿರುವಂತ ಚಲುವಾಗಿರುವಂತ ಗಿಡ ಯಾವುದು ಅಂದ್ರೆ ಮಾವಿನ ಗಿಡ. ಹಿಂಗಾಗಿ ಮ್ಯಾಲಿರುವಂತ ಚಿಕ್ಯಾಗ ಚಲುವ ಚೆನ್ನಾಗಿರುವಂತವ್ರು ಯಾರು ಅಂದ್ರೆ ಚಂದ್ರಾಮ ಅನ್ನುವಂಥದ್ದು ಕೂಡ ಇಲ್ಲಿ ಹೇಳ್ತಾರೆ. ಆ ಮತ್ತೆ ಶ್ರೀಮಂತಿಕೆ ಮತ್ತು ಸಿರಿತನದ ಬಗ್ಗೆ ಬಡತನದ ಬಗ್ಗೆ ಇರುವಂತ ತಾರತಮ್ಯತೆ ಕುರಿತಾಗಿ ಕೂಡ ಅಲ್ಲಿ ಹೇಳ್ತಾರೆ. ಬಂಗಾರ ಬಳಿಯಿಟ್ಟು ಬೈಬೇಡ ಬಡವರಿಗೆ, ಬಂಗಾರ ನಿನಗ ಸ್ಥಿರವಲ್ಲ, ಬಂಗಾರ ನಿನಗ ಸ್ಥಿರವಲ್ಲ, ಮಧ್ಯಾಹ್ನ ಬಿಸಿಲು ಹೊಳುವುದು ತಡವಲ್ಲ ಅನ್ನುವಂಥ ರೀತಿಯೊಳಗ ಸಾಹುಕಾರಿಕೆ ಇದೆ ಅಂತೇಳಿ ಶ್ರೀಮಂತಿಕೆ ಇದೆ ಅಂತೇಳಿ ನೀನು ಈ ತರ ಆ ಬಡವರನ್ನು ಕಾಣ್ಬೇಡ, ಅದ್ ನಿನಗೆ ಇರುವಂತಹ ಸಿರಿವಂತಿಕೆ ಅಥವಾ ಈ ಬಂಗಾರ ಅನ್ನುವಂಥದ್ದು ಏನಿದೆ ಸ್ಥಿರವಾಗಿರುವಂಥದ್ದಲ್ಲ. ಮಧ್ಯಾಹ್ನದ ಬಿಸಿಲು ಅನ್ನುವಂಥದ್ದು ಹೇಗೆ ಸ್ಥಿರವಲ್ಲವೋ ಹಾಗೆ ಬಂಗಾರ ಅನ್ನುವಂಥದ್ದು ಕೂಡ ಸ್ಥಿರವಾಗಿರುವಂಥದ್ದಲ್ಲ. ಆ ಬಿಸಿಲಾದಂಥದ್ದು ಮತ್ತೆ ಹೊಳ್ಳಿ ಸಾಯಂಕಾಲ ಆಗ್ಲೇಬೇಕು. ಆ ಈ ಬಂಗಾರ ಅನ್ನುವಂಥದ್ದನ್ನ ಕಳ್ಕೊಂಡು ಮತ್ತೆ ನೀನು ಜನಸಾಮಾನ್ಯ ಸ್ಥಿತಿಗೆ ಬರಬೇಕು. ಶ್ರೀಮಂತಿಕೆ ಅನ್ನುವಂಥದ್ದು ಕೂಡ ಹಾಗೆ ಇರುತ್ತೆ ಅನ್ನುವಂಥದ್ದು ಆ ಹೇಳ್ತಾರೆ. ಮುಂದಿನ ಪದ್ಯದಲ್ಲಿ ಆ ಹೆಣ್ಣು ಮಕ್ಕಳ ಬೇಡಿ ಎಣ್ಣೆ ಹೋಳಿಗೆ ಮಾಡಿ ಬನ್ನಿಯ ಮರಕ್ಕ ಎಡಿ ಮಾಡಿ ಬೇಡ್ಕೊಂಡೆ, ಆ ಏನದು ಸನ್ಯಾಸಿ ಶಿವತಾ ಕೊಡಲಿಲ್ಲ. ಆ ಹೆಣ್ಣಿನ ಒಂದು ಜನಪದರು ಹೆಣ್ಣಿನ ಬಗ್ಗೆ ಇರುವಂತ ಒಲವು ಅಥವಾ ಈ ಲಿಂಗ ತಾರತಮ್ಯ ಇಲ್ಲದೇನೆ ಆ ಆಧುನಿಕವಾಗಿ ಮತ್ತು ಹಿಂದೆ ಜನಪದರು ಜನಪದರ ಮನಸ್ಥಿತಿಗಳು ಮತ್ತು ಆಧುನಿಕ ಜನರ ಮನಸ್ಥಿತಿಗಳು ಹೇಗಿದಾವ ಅನ್ನುವಂಥದ್ದು ಈ ಒಂದು ಪದ್ಯದ ಮೂಲಕ ನಮಗೆ ಅರ್ಥ ಮಾಡಿಕೊಡುವಂತ ಸಾಧ್ಯತೆ ಇದೆ. ಹೆಣ್ಣು ಮಕ್ಕಳು ಬೇಡಿ ಎಣ್ಣಿಗೆ ಹೋಳಿಗೆ ಮಾಡಿ ಅನ್ನುವಂಥದ್ದನ್ನು ಎಣ್ಣಿಗೆ ಆ ಎಣ್ಣೆ ಹೋಳಿಗೆ ಮಾಡಿ ಬನ್ನಿ ಮರಕ್ಕ ಎಡಿ ಮಾಡಿ ಬೇಡ್ಕೊಂಡೆ ಸನ್ಯಾಸಿ ಶಿವ ತಾ ಕೊಡ್ಲಿಲ್ಲ. ಅಂದ್ರೆ ಹೆಣ್ಣು ಮಗುವಿನ ಹೆಣ್ಣು ಮಕ್ಕಳನ್ನ ಬೇಡಿ ಹರಕೆ ಹೊತ್ತು ದೇವ್ರಿಗೆ ಬೇಡ್ಕೊಂಡ್ರು ಕೂಡ ಆ ಹೆಣ್ಣು ಮಗುವನ್ನ ಆ ನೀಡ್ಲಿಲ್ಲ, ಶಿವ ಕೊಡ್ಲಿಲ್ಲ ಅನ್ನುವಂಥ ವಿಚಾರವನ್ನ ಇಲ್ಲಿ ಹೇಳ್ತಾರೆ. ಅದು ಆಧುನಿಕವಾಗಿ ಭ್ರೂಣ ಹತ್ಯೆ ಅಥವಾ ಭ್ರೂಣ ಪರೀಕ್ಷೆ ಮಾಡಿಸುವಂಥದ್ದು ಆಗಿರ್ಬೋದು, ಅದ್ರ ಮೂಲಕ ಗಂಡು ಹೆಣ್ಣು ಅನ್ನುವಂಥ ಲಿಂಗ ಪ ಪರೀಕ್ಷೆ ಮಾಡಿಸಿ ಹೆಣ್ಣಿತ್ತಂದ್ರ ಆ ಭ್ರೂಣವನ್ನ ತೆಗೆಸುವಂಥದ್ದು ಅಥವಾ ಆ ಏನೋ ಹಾಳು ಮಾಡುವಂಥದ್ದು. ಈ ಆಧುನಿಕ ಸಮಾಜದಲ್ಲಿ ಪುರುಷ ಪ್ರಧಾನಕ್ಕೆ ಹೆಚ್ಚು ಆದ್ಯತೆ ಕೊಡೋದ್ರಿಂದ ಈ ರೀತಿ ಆ ಅನಾಚಾತುರ್ಯವಾದಂಥ ಘಟನೆಗಳು ನಡೀತಾ ಇದ್ದಾವೆ. ಆದ್ರೆ ಜನಪದರ ಕಾಲಕ್ಕೆ ಹಾಗಿರ್ಲಿಲ್ಲ. ಗಂಡು ಮಕ್ಕಳು ಎಷ್ಟೇ ಇದ್ರು ಹೆಣ್ಣು ಅವಶ್ಯ ಅನಿಸಿತ್ತು. ಆ ಒಬ್ಬ ಹೆಣ್ಮಗಳು ತಾನು ಹೆಣ್ಣು ಮಕ್ಕಳನ್ನು ಪಡಿಬೇಕು ಅಂತೇಳಿ ಏನ್ ಮಾಡ್ತಾ ಇದ್ದಾಳೆ, ದೇವರಿಗೆ ಎಣ್ಣೆ ಹೋಳಿಗೆ ಮಾಡ್ತಾ ಇದ್ದಾಳೆ. ಎಣ್ಣೆ ಹೋಳಿಗೆ ಮಾಡಿ ಬನ್ನಿ ಮರಕ್ಕ ಎಡಿ ಮಾಡಿ ಪೂಜೆ ಮಾಡ್ತಾ ಇದ್ದಾಳೆ. ಆದ್ರೂ ಸನ್ಯಾಸಿ ಆಗಿರುವಂತಹ ಶಿವ ಹೇಳ್ತಾಳೆ, ಸನ್ಯಾಸಿ ಶಿವ ತಾ ಕೊಡ್ಲಿಲ್ಲ ಅನ್ನುವಂತ ಮಾತನ್ನಲ್ಲಿ ಹೇಳ್ತಾಳೆ. ಅಂದ್ರೆ ಹೆಣ್ಮಕ್ಳು ಇರ್ಲಿಕ್ಕಂದ್ರ ಆ ಅಪೂರ್ಣತೆ ಅನ್ನುವಂಥದ್ದು, ಬದುಕು ಅಪೂರ್ಣತೆ ಆಗ್ತತಿ ಅನ್ನುವಂಥ ವಿಚಾರವನ್ನ ಇಲ್ಲಿ ಹೇಳ್ತಾ ಹೋಗ್ತಾರೆ. ಹೌದಾ? ಸಾಮಾನ್ಯವಾಗಿ ಮೋಕ್ಷ ಸಾಧನೆಗೆ ಆ ಸನಾತನ ಧರ್ಮದ ಒಂದು ಪ್ರತೀಕತ ಪ್ರ ಪ್ರಕಾರ ಏನಾಗತ್ತೆ, ಗಂಡು ಸಂತಾನ ಇರಲೇಬೇಕು, ಅಂದಾಗ ಆತ ಮೋಕ್ಷ ಪಡ್ಕೊಳಕ್ ಸಾಧ್ಯ ಅನ್ನುವಂಥದ್ದು ಪ್ರತೀತವಾಗಿರುವಂಥದ್ದು, ಅಥವಾ ಆ ಪುರಾಣ ಶಾಸ್ತ್ರಗಳಲ್ಲಿ ಏನೋ ಉಲ್ಲೇಖ ಆಗಿರುವಂಥದ್ದು ಅಥವಾ ಹೇಳ್ತಾ ಬರುವಂಥದ್ದು ಇರ್ಬೋದು. ಆದ್ರೆ ಜನಪದರು ಹೆಣ್ಣು ಮಕ್ಕಳೇ ಆಗ್ಲಿಕ್ಕಂದ್ರ ಅಥವಾ ಹೆಣ್ಣು ಮಗಳಾಗ್ಲಿಕ್ಕಂದ್ರ ಯಾವ ರೀತಿ ದೇವರಲ್ಲಿ ಬೇಡ್ಕೊಳ್ತಿದ್ರು, ಹೆಣ್ಣು ಕೂಡ ಆ ಅವಶ್ಯ ಇತ್ತು ಅನ್ನುವಂಥದ್ದನ್ನ ವ್ಯಕ್ತಪಡಿಸುತ್ತೆ. ಆಧುನಿಕವಾಗಿ ಕೂಡ ಆ ಕೆಲವೊಂದು ಎರಡು ದಶಕಗಳ ಹಿಂದೆ ನೋಡಿದ್ರೆ ಹೆಣ್ಣಿನ ಬಗ್ಗೆ ಒಂದು ಇದು ಇರ್ತು, ಯಾವುದು ಹೆಣ್ಣು ಮಗು ಜನ್ಮ ಕೊಟ್ಬಿಟ್ರೆ ಅದನ್ನು ಸಾಕು ಸಲಹಲು ಅಥವಾ ಆ ಒಂದು ಅನಿಷ್ಟ ಅನ್ನುವಂಥ ರೀತಿ ಒಳಗಿತ್ತು. ಆದ್ರೆ ಆಧುನಿಕವಾಗಿ ಹೆಣ್ಣು ಗಂಡು ಎರಡು ಇಬ್ರು ಸಮಾನರು ಅನ್ನುವಂಥ ಒಂದು ನೆಲೆಗಟ್ಟಿಗೆ ಬಂದು ಈಗ ಆ ಕಾಲವು ಕೂಡ ಬದಲಾಗಿದೆ ಅಂತ ನಾವು ಕಂಡ್ಕೋಬಹುದು. ಒಟ್ಟಾರೆಯಾಗಿ ಜನಪದರು ಕೂಡ ಆ ಹೆಣ್ಣು ಮಕ್ಕಳ ಬಗ್ಗೆ ಒಲವು ಇತ್ತು ಅನ್ನುವಂಥದ್ದು ಇಲ್ಲಿ ತೋರಿಸ್ಕೊಡ್ತದೆ. ಹೆಣ್ಣು ಮಕ್ಕಳ ಸಂಬಂಧ ಹೆಣ್ಣು ಮಕ್ಕಳ ಬೇಡಿ ಎಣ್ಣೆಗೆ ಹೋಳಿಗೆ ಮಾಡಿ ಬನ್ನಿ ಮರಕ ಎಡಿ ಮಾಡಿ ಬೇಡ್ಕೊಂಡೆ ಸನ್ಯಾಸಿ ಶಿವತ ಏನ್ ಮಾಡಿದ, ಕೊಡ್ಲಿಲ್ಲ, ಹೆಣ್ಣು ಮಗು ನನಗೆ ಕೊಡ್ಲಿಲ್ಲ ಅನ್ನುವಂಥ ವಿಚಾರವನ್ನು ಕೂಡ ಅಲ್ಲಿ ಒಬ್ಬ ಹೆಣ್ಮಗಳು ಹೇಳ್ಕೊಳ್ತಾಳೆ. ಮುಂದೆ ಹಟ್ಟಿಲಾರೆಮ್ಮೆ ಕೊಟ್ಟಿಗೆಯಲ್ಲಿ ಮೂರೆಮ್ಮೆ ಕೊಟ್ಟಾರೆ ಕೊಡಿರೋ ನನಗೊಂದು ಅಣ್ಣಯ್ಯ ಹುಟ್ಟಲಿಲ್ವೇ ನಾನು ಮನೆಯಾಗೆ. ಅಲ್ಲಿ ಒಬ್ಬ ಹೆಣ್ಮಗಳು ಹೇಳ್ಕೊಳ್ತಾ ಇರುವಂಥದ್ದು ಸ್ಥಿತಿಯನ್ನು ನಾವಿಲ್ಲಿ, ಹೌದಾ? ಈಗ ಆಧುನಿಕವಾಗಿ ಎಲ್ಲ ಯಾವುದೇ ಆಸ್ತಿ ಇದ್ರೂ ಸಹಿತ ಆ ಆಸ್ತಿಗೆ ಏನಾಗ್ತತಿ, ವಾರಸ್ದಾರರು ಎಲ್ಲರೂ ಎಲ್ಲಾ ಮಕ್ಕಳು ಅನ್ನುವಂಥದ್ದು, ಗಂಡು ಮಕ್ಕಳು ಆಗಿರ್ಬೋದು ಹೆಣ್ಮಕ್ಳು ಆಗಿರ್ಬೋದು ಎಲ್ಲರೂ ಅನ್ನುವಂಥದ್ದು ವಿಚಾರ ಇದೆ. ಆದ್ರೆ ಇಲ್ಲಿ ಆ ಹೆಣ್ಮಗಳು ಕೇಳ್ತಾ ಇರುವಂಥದ್ದು ಏನು, ಆ ಹೆಣ್ಮಗಳು ಕೇಳ್ತಾ ಇರುವಂಥದ್ದಾದ್ರೂ ಏನು ಅನ್ನುವಂಥದ್ದನ್ನು ನಾವು ನೋಡ್ತಾ ಹೋದ್ರೆ ಅಲ್ಲಿ ಹೇಳ್ತಾಳಕ್ಕಿ ಏನದು, ಹಟ್ಟಿಲಿ ಆರ್ ಎಮ್ಮೆ ಕೊಟ್ಟಿಗೆಯಲ್ಲಿ ಮೂರೆಮ್ಮೆ ಕೊಟ್ಟಾರೆ ಕೊಡಿರೋ ನನಗೊಂದ ಕೊಟ್ಟಾರೆ ಕೊಡರೋ ನನಗೊಂದು ಅಣ್ಣಯ್ಯ ಹುಟ್ಟಲಿಲ್ಲವೇ ನಾನು ಮನೆಯಾಗೆ ಅನ್ನುವಂಥದ್ದು. ಇಲ್ಲಿ ಹಟ್ಟಿ ಅಂದ್ರೆ ಗುಡಿಸಲು ಅನ್ನುವಂಥದ್ದು, ಮನೆ ಅನ್ನುವಂಥದ್ದು, ಮನೆ ಮುಂಭಾಗ ದನಕರಗಳನ್ನ ಕೂಡಿ ಹಾಕೋದು ಅಂತ ಹೇಳ್ತೀವಲ್ಲ ಅದು. ಹಟ್ಟಿಯೊಳಗ ಅಥವಾ ಮನೆ ಮುಂಭಾಗದೊಳಗೆ ಎಷ್ಟಿದಾವೋ ಆರ್ ಎಮ್ಮೆ ಇದಾವೆ. ಕೊಟ್ಟಿಗೆಯಲ್ಲಿ ಕೊಟ್ಟಿಗೆಯಲ್ಲಿ ಎಷ್ಟಿದಾವೆ, ದನ ಕಟ್ಟುವಂತ ಕೊಟ್ಟಿಗೆ ಇರುತ್ತಲ್ಲ ಮನೆಯೊಳಗೆ, ಅಲ್ಲಿ ಕೊಟ್ಟಿಗೆಯಲ್ಲಿ ಮೂರ್ ಎಮ್ಮೆ, ಹೌದಾ? ಆರು ಮೂರು ಒಂಬತ್ತು ಎಮ್ಮೆ ಇದ್ರೂ ಕೂಡ ನನಗೊಂದು ಎಮ್ಮೆ ಕೊಡ್ತಾ ಇಲ್ಲ ಅನ್ನುವಂಥದ್ದು ಹೆಣ್ಮಗಳು ಹೇಳ್ಕೊಳ್ತಾ ಇರುವಂಥದ್ದು.
ಹ್ಮ್ ಹೇಳ್ತಾಳೆ. ಹಟ್ಟಿಯೊಳಗ ಆರೆಮ್ಮಿ ಇದ್ದಾವೆ, ಕೊಟ್ಟಿಗೆಯಲ್ಲಿ ಮೂರೆಮ್ಮಿ ಇದ್ರು, ಕೊಟ್ಟಾರ ಕೊಡ್ರು ನನಗೊಂದು ನನಗೊಂದು ಎಮ್ಮೆ ಕೊಡ್ರು ಏನೋ ಅಂತ ವಿಚಾರವನ್ನ ಹೆಣ್ಮಗಳಲ್ಲಿ ಹೇಳ್ಕೊಳ್ತಾರೆ. ಕೊಟ್ಟಾರ ಕೊಡ್ರಿ ನನಗೊಂದು ಅಣ್ಣಯ್ಯ, ಹುಟ್ಟಲಿಲ್ವೇ ನಾನು ಮನೆಯಾಗೆ, ನಾನು ನಿನ್ನ ಸ ನಿಮ್ಮ ಸಹೋದರಿಯಾಗಿ ಹುಟ್ಟಲಿಲ್ಲೇನು, ನಾನು ಸ ಸಮಾನವಾದಂತ ಒಂದು ಮನಸ್ಕಗಳಿರುವಂಥದ್ದು, ಸಮಾನವಾದಂತ ಒಂದು ಹಕ್ಕನ್ನು ಹೊಂದಿರುವಂತವಳು ಅನ್ನುವಂತ ಆಧುನಿಕದ ಸ್ಥಿತಿಗೆ ಅನುಗುಣವಾಗಿ ಜನಪದರು ಯಾವ ರೀತಿ ಕೇಳ್ತಾ ಇದ್ರು ನೋಡು. ಹಟ್ಟಿ ಒಳಗೆ ಆರು ಎಮ್ಮೆ ಇದಾವ, ಕೊಟ್ಟಿಗೆ ಒಳಗೆ ಮೂರ್ ಎಮ್ಮೆ ಇದಾವ, ಕೊಟ್ಟಾರ ಕೊಟ್ರು ಒಂದು ನನಗೊಂದು ಎಮ್ಮೆ ಅನ್ನುವಂತ ಭಾವ. ಆದ್ರೆ ಆಧುನಿಕವಾಗಿ ಅವಳ ಮನಸ್ಥಿತಿ ಕಾನೂನು ಇರುವಂಥದ್ದು, ಹೌದಾ? ಎಲ್ಲರೂ ಆಸ್ತಿ ಒಳಗ ಪಿತರಚಿತ ಆಸ್ತಿ ಒಳಗ ಸಮಾನರು ಅನ್ನುವಂಥದ್ದು ಕಾನೂನು ಮಾಡ್ತಾ ಏನೋ ಇದೆ ಅನ್ನುವಂಥದ್ದು. ಆದ್ರೆ ಅದು ಒಂದು ಹೊಂದಾಣಿಕೆ ಮನೋಭಾವದಿಂದ ಹೋಗ್ತಾ ಇರುವಂಥದ್ದು. ಆದ್ರೆ ಜನಪದರು ಹೇಳುವಂಥದ್ದು ಏನು ಅಂದ್ರೆ, ನಾನು ಮನೆಯೊಳಗೆ ಹುಟ್ಟಿದ್ದೀನಿ, ನನಗೂ ಕೊಡ್ರಿ ಅನ್ನುವಂಥ ವಿಚಾರವನ್ನು ಇಟ್ಕೊಂಡು ಆ ಹೆಣ್ಮಗಳು ಆ ಕೊಟ್ಟಿಗೆಯಲ್ಲಿರುವಂಥ ಎಮ್ಮೆ ಅಥವಾ ಹಟ್ಟಿಯಲ್ಲಿರುವಂಥ ಎಮ್ಮೆನ ನನಗೊಂದು ಕೊಡ್ರಿ ಅಂತ ಹೇಳಿ ಕೇಳ್ತಾಳೆ ತಮ್ಮ ಅಣ್ಣಂದಿರಲ್ಲಿ ಅನ್ನುವಂಥ ಭಾವವನ್ನು ಇಲ್ಲಿ ವ್ಯಕ್ತಪಡಿಸ್ತಾರೆ. ಇಷ್ಟು ಆ ಚಿಕ್ಕಾಗಿ ಚೆಲುವ ಚಂದ್ರಾಮ ಅನ್ನುವಂಥ ಪದ್ಯ. ಇಲ್ಲಿ ಆ ಹೆಣ್ಣು ಮಕ್ಕಳ ಅಥವಾ ಸಿರಿಮಂತಿಕೆಯ ಅಷ್ಟೇ ಅಲ್ಲದೇನೆ ಗಂಡ ಹೆಂಡರ ಅಥವಾ ಹೆಂಡತಿ ಇರ್ಲಾರ್ದ ಗಂಡ ಯಾವ ರೀತಿ ಪರಿತಪಿಸ್ತಾನೆ ಅನ್ನುವಂಥದ್ದು, ಮತ್ತೆ ಕಂದ ಮಾಡ್ತಿರುವಂಥ ಕಿರಿಕಿರಿ ಅನ್ನುವಂಥದ್ದು, ಅಥವಾ ಮಾವನಾದಂಥವನು ಆ ಕಂದನನ್ನ ಹೊಗಳುವ ಪರಿ ಅನ್ನುವಂಥದ್ದು, ಮತ್ತೆ ತಂದೆ ತಾಯಿಯನ್ನ ಕಾಣುವ ರೀತಿ, ಇವೆಲ್ಲವುಗಳ ಕುರಿತಾಗಿ ಇದು Chikyaga Chaluva Chandrama ಅನ್ನುವಂಥ ಜನಪದ ತ್ರಿಪದಿಗಳು ಒಳಗೊಂಡಿರುವಂಥದ್ದು. ಈ ಎಲ್ಲ ವಿಚಾರಗಳನ್ನು ನಾವೀಗ ನೋಡಿದೀವಿ. ಉಳಿದಿರುವಂಥ ಅದು ಭಾಗದಲ್ಲಿ ಅಂದ್ರೆ ಈ ಜನಪದದಲ್ಲಿ ಇರುವಂಥ ಭಾಗದ ಇನ್ನೊಂದು ಪದ್ಯವಾಗಿರುವಂತಹ ಬಣ್ಣದ ಗುಬ್ಬ್ಯಾರ ಮಳೆರಾಜ ಅನ್ನುವಂಥ ಆ ಪದ್ಯವನ್ನು ಕೂಡ ನೋಡೋಣ. ಇಷ್ಟು ಈಗ ಚ ಯಾವುದು ಚಿಕ್ಯಾಗ ಚೆಲುವ ಚಂದ್ರಾಮ ಅನ್ನುವಂಥದ್ದು ಮುಗೀತು. ಯಾಕಂದ್ರೆ ಮೊನ್ನೆ ಹೇಳಿದ್ದೆ ನಾನು, ಅದು ಸ್ವಲ್ಪ ಎರಡು ಸ್ಟಾಂಜ ಉಳಿದಿತ್ತು ಅಷ್ಟೇ, ಈಗ ಅದು ಮುಗೀತು. ಅದು ಏನಾದರೂ ಸಮಸ್ಯೆಗಳಿದ್ರೆ ನನ್ನನ್ನು ಕೇಳ್ಬೋದು.